ನೋಡಿ, ನಾವು ಕಟಿಂಗ್ ಮಾಡಿರ್ತೀವಲ್ಲ ಅದಷ್ಟೇ ಮೇಯ್ನ್ ಅಲ್ಲ, ಒಂದು ಸ್ವಲ್ಪ ಲಾಸ್ಟಲ್ಲಿ ಸ್ಟಿಚಿಂಗ್ ಮಾಡಬೇಕಾದ್ರೆ ನಾವು ಆ ಕಡೆ ಈ ಕಡೆ ಮಾಡಿರ್ತೀವಿ. ಹಂಗಾಗಿ ಟ್ರಿಮ್ ಕೂಡ ಮಾಡೋದು ತುಂಬಾ ಇಂಪಾರ್ಟೆಂಟು. ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿಕೊಂಡು ಬ್ಯಾಕು ಮತ್ತು ಫ್ರಂಟನ್ನು ತೋಳು ಕೂಡ್ಸೋದ್ಕಿಂತ ಮುಂಚೆ ಹಿಂಗೆ ಒಂದ್ಸಲ ಇಟ್ಕೊಂಡು ನೋಡಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಬ್ಯಾಕಲ್ಲಿ ಕಡಿಮೆ ಇದೆ. ಅವೆರಡನ್ನೂ ಸರಿ ಮಾಡೋಣ ಈಗ. ಸರಿ ಮಾಡ್ಕೊಳ್ಳಿ. ಸರಿ ಮಾಡಾದ್ಮೇಲೆ ಇಲ್ಲೊಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ತದೆ, ಅದನ್ನು ಕೂಡ ನೀಟಾಗಿ ಟ್ರಿಮ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಏನಪ್ಪ ಅಂದರೆ ಇಷ್ಟು ದೊಡ್ಡದಾಗಿರುತ್ತಲ್ಲ, ಇದನ್ನು ಕೂಡ ಈ ಥರ ಮಾಡ್ಕೊಳ್ಳಿ, ಇಲ್ಲ ಹಂಗೆ ಮಾಡ್ಕೊಳ್ಳಿ, ಸ್ಟಿಚಿಂಗ್ ಆ ಕಡೆ ಈ ಕಡೆ ಬರಲ್ಲ. ಮತ್ತು ಅಕಸ್ಮಾತು ಕೆಲವ್ರಿಗೆ ಇಷ್ಟ ಆಗಲ್ಲ ಏನೋ ಆ ಥರ ಅಷ್ಟೊಂದು ಮಾಡೋದು, ಹಂಗಾದಾಗ ಏನು ಮಾಡಿ, ಹಿಂಗೆ ಮಾಡಿಬಿಟ್ಟು ಮಧ್ಯದಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ, ಆವಾಗ ಕೂಡ ಕರೆಕ್ಟಾಗಿ ಬರುತ್ತೆ. ಸ್ಟಿಚ್ ಹಾಕ್ಕೊಂಬಿಡಿ, ಆಫ್ ಆಫ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಹಾಕ್ಕೊಂಬಿಡಿ. ಹಿಂಗೆ ಮಾಡ್ಕೊಂಡ್ರು ಕೂಡ ನಿಮಗೆ ಕಟ್ ಮಾಡೋ ಅವಶ್ಯಕತೆ ಇರಲ್ಲ. ಹಿಂಗೆ ಮಾಡ್ಕೊಂಡ್ರೆ ಕಟ್ ಮಾಡೋಂಗಿರಲ್ಲ. ನೋಡಿ, ಹಿಂಗೆ ಮಾಡ್ಕೊಂಡ್ರೆ ಕಟ್ ಮಾಡೋದಿರಲ್ಲ. ಮಧ್ಯಕ್ಕೆ ನಾವು ಇದು ಮಾಡಿಬಿಟ್ಟು ಈ ಥರ ಸ್ಟಿಚ್ ಹಾಕ್ಕೊಂಬಿಟ್ರೆ ಆಯಿತು. ಇದನ್ನು ಅಷ್ಟೇ, ಇನ್ನೊಂದು ಸೈಡ್ದು ಅಷ್ಟೇ, ನಾವು ನೀಟಾಗಿ ನೋಡ್ಕೊಳ್ಳಿ. ದಾರ ಕಟ್ಟಿರೋದ್ರಿಂದ ಇನ್ನೊಂದು ಸೈಡ್ದು ಕೂಡ ನೀಟಾಗಿ ನೋಡ್ಕೊತೀನಿ. ಇಲ್ಲೂ ನೋಡ್ತಾ ಇರ್ಬೋದು, ಈ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಈ ಕಡೆನೂ ಅಷ್ಟೇ. ಅಕಸ್ಮಾತ್ ಹಾಫ್ ಇಂಚು, ಮುಕ್ಕಾಲು ಇಂಚು, 1 ಇಂಚುವರೆಗೆ ನೋಡಿ, ಇಲ್ಲೂ ಕೂಡ ಕ್ಲೀನಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಏನು ಎಕ್ಸ್ಟ್ರಾ ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ಇದು ಎಕ್ಸ್ಟ್ರಾ ಇದೆ ಫ್ರಂಟ್ ಪಾರ್ಟ್ದು, ಅದನ್ನು ಕಟ್ ಮಾಡಿ ತೆಗಿತೀನಿ. ನೋಡಿ, ಇಲ್ಲಿವರೆಗೂ ತೆಕ್ಕೊಂಡೆ. ಇವಾಗ ಕರೆಕ್ಟ್ ಆಯಿತು. ಇಷ್ಟಾದ್ಮೇಲೆ ನಾವೇನು ಮಾಡಬೇಕು, ನೀಟಾಗಿ ಟ್ರಿಮ್ ಮಾಡಿ. ದಯವಿಟ್ಟು ಹಂಗೆ ಏನಾದರೂ ಬಿಟ್ಟರೆ ನಿಮ್ಮದು ಸಾರಿ ಫ್ರೆಂಡ್ಸ್, ಅದು ಸುತ್ತಾಕೊಂಬಿಟ್ಟಿತ್ತು. ನೋಡಿ, ಹಿಂಗೆ ಇಟ್ಕೊಳ್ಳಿ. ಫಸ್ಟು ನಾವೇನು ಸೆಂಟರ್ ಇದೆ ಅದು, ಅಕಸ್ಮಾತು ನಿಮ್ದೇನಾದರೂ ಹಾಫ್ ಇಂಚು ಮುಕ್ಕಾಲು ಇಂಚು ವೇರಿಯೇಷನ್ ಬಂತು ಅಂದರೆ ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಆದಷ್ಟು ನಾನು ಸೆಂಟ್ರಿಗೆ ಫಸ್ಟ್ ಒಂದು ಸಲ ಸೆಂಟ್ರಿಗೆ ನೀಟಾಗಿ ಇಟ್ಕೊಂಡು ನೋಡ್ತೀನಿ. ಈ ಕಡೆನೂ ನೋಡ್ತಾ ಇರ್ಬೋದು, ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚಷ್ಟು ಇದೆ, ಈ ಕಡೆ 1 ಇಂಚಷ್ಟು ಗ್ಯಾಪ್ ಇದೆ. ಈಗ ನಾವು ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊತಾ ಇದ್ದೀನಿ ನಾನು. ಇಟ್ಕೊಂಡು ಈಗ ಒಂದ್ಸಲ ಚೆಕ್ ಮಾಡ್ತೀನಿ, ಅಳತೆ ಬ್ಲೌಸ್ ಏನಿದೆ ಅಷ್ಟಿದ್ರೆ ಓಕೆ, ಇಲ್ಲ ಅಂದರೆ ನಾವು ಏನು ಇದನ್ನು ಬಿಟ್ಟಿರ್ತೀವಿ ಇಲ್ಲಿ ಕೂಡ ನಾವೇನು ಮಾಡಬೇಕಾಗತ್ತೆ ನೋಡಿ. ಹಿಂಗೆ ಇಟ್ಕೊಂಡು ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ಇಟ್ಕೊಂಡು ನೋಡ್ತಾ ಇದ್ದೀನಿ. ಈ ಕಡೆನೂ ಕೂಡ ಇದೆ, ಈ ಕಡೆನೂ ಕೂಡ ಇದೆ. ಹಂಗಾಗಿ ನಾನೇನು ಮಾಡ್ತೀನಿ, ಒಂದು ಹಾಫ್ ಇಂಚಷ್ಟು ಸೆಂಟ್ರಲ್ ಗ್ಯಾಪ್ ಅಂದ್ರೆ ಪರವಾಗಿಲ್ಲ, ಒಂದು ಸ್ವಲ್ಪ ಹಿಂಗೆ ನೋಡಿ ಹಿಂಗೆ ಎಳ್ಕೊತೀನಿ. ಈ ಕಡೆನೂ ಕೂಡ ಒಂದು ಹಾಫ್ ಇಂಚು ನೋಡಿ, ಇಷ್ಟು ಗ್ಯಾಪ್ ಬಂದರೆ ಏನೂ ತೊಂದರೆ ಆಗಲ್ಲ. ಅದರಲ್ಲೂ ಬೋಟ್ ನೆಕ್ಕು ನಾರ್ಮಲ್ಲು ಆಗಿರೋದ್ರಿಂದ ಒಂದು ಸ್ವಲ್ಪ ಗ್ಯಾಪ್ ಅಂದರೆ ಏನೂ ತೊಂದರೆ ಆಗಲ್ಲ. ಈಗ ಈ ಕಡೆ ಒಂದು ಸ್ವಲ್ಪ, ಈ ಕಡೆ ಒಂದು ಸ್ವಲ್ಪ ಟ್ರಿಮ್ ಮಾಡ್ತೀನಿ ನೋಡಿ. ಈಗ ನಮ್ಮ ಬ್ಲೌಸ್ ಅಳತೆ ಏನಿದೆ ಅದು ಕರೆಕ್ಟಾಗಾಯಿತು. ಇನ್ನೊಂದು ಸಲ ಈಗ ಚೆಕ್ ಮಾಡೋಣ, ಯಾಕಂದರೆ ಇನ್ನೊಂದು ಸ್ವಲ್ಪ ನಾವು ಟ್ರಿಮ್ ಮಾಡಿರೋದ್ರಿಂದ ಸ್ವಲ್ಪ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತದೆ. ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ, ನೀಟಾಗಿ ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಇಲ್ಲಿ ನಮ್ದು ಏನು ಕೂಡಿಸ್ತೀವಿ ಅಲ್ಲಿ ಫಿನಿಶಿಂಗ್ ಬರಲ್ಲ. ಹಂಗಾಗಿ ಏನು ಮಾಡಿ ನೋಡಿ, ಇಲ್ಲಿ ನಾನು ಸ್ವಲ್ಪ ಟ್ರಿಮ್ ಮಾಡಿಕೊಂಡೆ ನಾನು. ಈ ಕಡೆನೂ ಅಷ್ಟೆ ನೀಟಾಗಿ ಇಟ್ಕೊಳ್ಳಿ. ಈ ಕಡೆ ಕರೆಕ್ಟಾಗಿದೆ. ಇನ್ನೊಂದು ಸಲ ಈ ಕಡೆನೂ ಸೇರಿಸಿ 4 ಲೇಯರ್ಗಳನ್ನು ಸೇರಿಸಿ ಚೆಕ್ ಮಾಡೋಣ. ಒಂದು ಸೈಡ್ದು ಜಾಸ್ತಿ, ಒಂದು ಸೈಡ್ದು ಕಡಿಮೆ, ಆ ಥರ ಎಲ್ಲ ಆಗಬಾರ್ದು. ಹಂಗಾಗಿ 2ರಿಂದ 3 ಸಲ ಚೆಕ್ ಮಾಡಿ ಅವಾಗಷ್ಟೇ. ನೋಡಿ, ಇಲ್ಲಿ ಈ ಕಡೆ ಸೈಡ್ದು ಒಂದು ಸ್ವಲ್ಪ ಜಾಸ್ತಿ ಆಗ್ತಾಯಿದೆ, ಒಂದು ಪಾಯಿಂಟ್ ಅಷ್ಟೇ, ತುಂಬ ಅಲ್ಲ. ಅದನ್ನು ಮತ್ತೆ ನಾನೇನು ಮಾಡ್ತೀನಿ, ಟ್ರಿಮ್ ಮಾಡ್ತೀನಿ ಅಷ್ಟೇ. ಈಗ ಮುಗೀತು, ನಮ್ಮದು ಏನಿದೆ ಅದು ರೆಡಿ ಆಯಿತು. ಈಗ ನಾವು ತೋಳನ್ನು ಕೂಡ್ಸೋದಕ್ಕೆ ರೆಡಿ ಆಯಿತು ಬ್ಲೌಸು. ಈಗ ತೋಳನ್ನು ಅಟ್ಯಾಚ್ ಮಾಡೋಣ. ತೋಳು ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಕರೆಕ್ಟಾಗಿ ಇದೆಯಾ, ಶೇಪ್ ಇದೆಯಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇದು ಓಕೆ, ಕರೆಕ್ಟಾಗಿ ಶೇಪ್ ಇದೆ. ಇದರೊಳಗೆ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಕರೆಕ್ಟಾಗಿ ನೋಡ್ಕೊಳ್ಳಿ. ಸೆಂಟರ್ಗೆ ಒಂದು ನಾಚನ್ನು ಹಾಕ್ಕೊಳ್ಳಿ. ನೋಡಿ, ಹಿಂಗೆ ಇಟ್ಕೊಬೇಕಾಗುತ್ತೆ. ಇಟ್ಕೊಂಡು ಏನು ಬ್ಯಾಕಲ್ಲಿ ಜಾಸ್ತಿ ಇದೆ ಅದನ್ನು ಇಟ್ಕೊಳ್ಳಿ, ಫ್ರಂಟಲ್ಲಿ ಕಡಿಮೆ ಇರೋದನ್ನು ಇಟ್ಕೊಂಡು ಹಿಂಗೊಂದ್ಸಲ ಕ್ರಾಸ್ ಚೆಕ್ಕನ್ನು ಮಾಡಬೇಕಾಗತ್ತೆ. ಹಿಂಗೆ ಇಟ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ, ಅರ್ಧದಿಂದ ಈ ಕಡೆಗೆ ಮತ್ತೆ ಅರ್ಧದಿಂದ ಆ ಕಡೆಗೆ ಹಾಕ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಏನು ನೋಡಿ, ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ನಾವು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದು ಅಂದರೆ ಒಂಚೂರು ಕೂಡ ಹೆಚ್ಚು ಕಮ್ಮಿ ಬರಲ್ಲ. ಬಂದರೆ ಅಕಸ್ಮಾತ್ ಒಂದು ಕಾಲು ಇಂಚು ಅರ್ಧ ಇಂಚು ಬಂದರೆ ಏನು ವ್ಯತ್ಯಾಸ ಆಗಲ್ಲ, ಮಾಡ್ಕೊಳ್ಳಿ. ಈಗ ನೋಡಿ, ಇಲ್ಲಿ ಕರೆಕ್ಟಾಗಿ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಏನು ನಾಚ್ ಹಾಕಿದ್ದೀನಿ, ಇಲ್ಲಿ ನಾಚ್ ಹಾಕಿರ್ಬೋದು, ಹಾಕಿದ್ದೀನಲ್ಲ, ಆ ನಾಚ್ ಹಾಕಿರೋದು ಮತ್ತು ಶೋಲ್ಡರ್ ಸ್ಟಿಚ್ಚು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಐತೆ. ಎಲ್ಲೂ ಕೂಡ ಒಂಚೂರು ಆ ಕಡೆ ಈ ಕಡೆ ಮಿಸ್ ಆಗ್ತಾ ಇಲ್ಲ. ನೀಟಾಗಿ ಇಟ್ಕೊತಾ ಇದ್ದೀನಿ ಇಲ್ಲಿ.
ಯಾವುದನ್ನು ಕೂಡ ಎಳಿಯಕ್ಕೆ ಹೋಗಬೇಡಿ. ಅಂದರೆ ಮೇಯ್ನ್ ಬಟ್ಟೆನೂ ಕೂಡ ತೋಳನ್ನು ಎಳಿಬೇಡಿ, ಮತ್ತು ಬಾಡಿ ಪಾರ್ಟ್ದು ಕೂಡ ಬಟ್ಟೆಯನ್ನು ಎಳಿಬಾರ್ದು. ಹಾಗೆ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಕೆಲವೊಂದು ಸಲ ಹೇಳ್ತಿರ್ತೀರ ಬಟ್ಟೆ ಜಾಸ್ತಿ ಆಯಿತು ಅಥವಾ ಕಡಿಮೆ ಆಯಿತು, ಮ್ಯಾಚ್ ಆಗ್ತಿಲ್ಲ ಅಂತ. ಪರವಾಗಿಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ನಾವು ಸೇಮ್ ತೆಗೆದುಕೊಂಡಿದ್ದೀವಿ, ಎರಡೂ ಸೈಡು ಸೇಮ್ ತೆಗೆದುಕೊಂಡಿದ್ದು. ಇಲ್ಲಿ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಆಯಿತು. ಆ ಕಡೆಯಿಂದ ಹಾಕೊಂಬಂದೆ ನಾನು, ಸೆಂಟ್ರಲ್ ಕರೆಕ್ಟಾಗಿದೆ, ಈ ಕಡೆ ಇನ್ನೊಂದು ಚೂರು ಮಿಕ್ತು, ತೊಂದರೆ ಇಲ್ಲ. ಯಾಕಂದರೆ ಬ್ಯಾಕ್ ಪಾರ್ಟಲ್ಲಿ ನಾವು ಕಡಿಮೆ ತಗೊಂಡಿರ್ತೀವಿ, ಫ್ರಂಟ್ ಪಾರ್ಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ತಗೊಂಡಿರ್ತೀವಿ, ಹಂಗಾಗಿ ಆ ರೀತಿ ಆಗುತ್ತೆ, ತೊಂದರೆ ಇಲ್ಲ, ಏನು ಅಂಥ ವ್ಯತ್ಯಾಸ ಏನಾಗಲ್ಲ. ನಮ್ಗೆ ಸೆಂಟರ್ ನಾಚ್ ಏನು ಹಾಕಿರ್ತೀವಿ ಅದು ಮ್ಯಾಚ್ ಆಗಬೇಕು ಅಷ್ಟೇನೆ. ಅಕಸ್ಮಾತ್ ನೀವೇನಾದರೂ ಕಟ್ ಮಾಡ್ಕೊಂಡಿರೋದ್ರಲ್ಲಿ ಈ ಕಡೆ ಒಂದು ಕಾಲು ಇಂಚು ಆ ಕಡೆ ಒಂದು ಕಾಲು ಇಂಚು ಕಡಿಮೆ ಬಂತು ಅಂದರೂ ನೀವೇನು ಗಾಬರಿ ಆಗೋಕ್ಕೆಲ್ಲ ಹೋಗಬೇಡಿ, ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಇದಕ್ಕೆ ನಾವೀಗ ಓವರ್ಲಾಕನ್ನು ಮಾಡ್ಕೊಬೇಕಾಗತ್ತೆ. ಮತ್ತು ಯಾವುದನ್ನು ಕೂಡ ಎಳಿಬೇಡಿ. ನೋಡಿ, ಇಲ್ಲಿ ನಾನು ಓವರ್ಲಾಕ್ ಮಾಡಿಕೊಂಡೆ. ಇಲ್ಲಿ ಫ್ರಂಟಲ್ಲಿ ಇಟ್ಕೊಳ್ಳೋಣ. ಫ್ರಂಟಲ್ಲಿ ಇಟ್ಕೊಂಡು ಎರಡೂ ಸೈಡು ಆಯಿತು. ಇದನ್ನು ನೀಟಾಗಿ ನಾನು ಪಿನ್ ಹಾಕ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನು ಮರಿಬೇಡಿ, ಯಾರೇ ಆಗಿರ್ಬೋದು, ಹಿಂಗೆ ಎಡ್ಜಿಗೆ ನೀಟಾಗಿ, ಇಲ್ಲಿಗಲ್ಲ ಎಡ್ಜಿಗೆ ನೀಟಾಗಿ ಗುಂಡ್ಪಿನ್ ಹಾಕ್ಕೊಂಬಿಡಿ. ಇವೆರಡೂ ಕೂಡ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಒಂದು ಮೇಲ್ಕೆ ಒಂದು ಕೆಳಗೆ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಕೆಳಗಡೆಯಿಂದ ಸ್ಟಿಚ್ಚನ್ನು ಹಾಕೊಂಬನ್ನಿ, ಕೆಳಗಡೆ ಸೈಡಿಂದ ಸ್ಟಿಚ್ಚನ್ನು ಹಾಕೊಂಬನ್ನಿ, ಹಿಂಗೆ ಹಾಕೊಂಬನ್ನಿ. ಅವಾಗ ಇಲ್ಲೂ ಕೂಡ ನೀಟಾಗಿ ಫಿನಿಶಿಂಗ್ ಬರುತ್ತೆ, ಇಲ್ಲೂ ಕೂಡ ಬರುತ್ತೆ, ಇಲ್ಲೂ ಕೂಡ ಮೂರು ಹತ್ರನೂ ಕೂಡ ನೀಟಾಗಿ ಬರುತ್ತೆ. ಇಲ್ಲಿ ನಾನು ನಿಮ್ಮ ಮುಂದೆನೇ ಅಳತೆ ಮಾಡಿದ್ದೆ, 2 ಇಂಚ್ ಏನು ಇರುತ್ತೆ ಅಷ್ಟಷ್ಟೇ ಇತ್ತು. ಅಷ್ಟಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀನಿ, 2 ಇಂಚ್ ಬಿಟ್ಬಿಟ್ಟು ನಾನೇನು ಮಾಡ್ತೀನಿ, ಸ್ಟಿಚ್ಚನ್ನು ಹಾಕೊಂಬಂದ್ಬಿಡ್ತೀನಿ. ಹಾಕೊಂಬಂದು ಒಂದು ಸ್ವಲ್ಪ ಆದಮೇಲೆ ಸ್ಟಾಪ್ ಮಾಡಿ, ಲಾಸ್ಟ್ ಫಿನಿಶಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಸ್ಟಾಪ್ ಮಾಡಿಬಿಟ್ಟು ಅವ್ರದ್ದು ಕಂಕಳ ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮತ್ತು ಇಲ್ಲಿ ಶೋಲ್ಡರ್ ಸ್ಟಿಚ್ಚು ಭುಜ ಏನಿರುತ್ತೆ ಅದು ಕರೆಕ್ಟಾಗಿ ಸೆಂಟ್ರಿಗಿರಲಿ. ಇವ್ರದ್ದು ಕಂಕಳು ಬಂದು 17 ಇಂಚಿದೆ, ತೋಳಿನ ರೌಂಡಿಂಗ್ ಬಂದು 12.5 ಇದೆ. ಕಂಕಳು 17ರಲ್ಲಿ ಅರ್ಧ ಮಾಡ್ಕೊಳ್ಳೋಣ. 8.25 ಅಥವಾ 8.5ವರೆಗೂ ಹೋಗ್ಬೋದು ಫ್ರೆಂಡ್ಸ್. ನಾನಿಲ್ಲಿ ಇಟ್ಕೊತೀನಿ ನೋಡಿ, 8.5ಗೆ ನಾನಿಲ್ಲಿ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ, ಅಥವಾ 8.15, 8.15ಗೆ ಹಾಕ್ಕೊತೀನಿ ಕಂಕಳು. ಯಾಕಂದರೆ ಅವರು ಸ್ವಲ್ಪ ಲೂಸ್ ಇರಲಿ ಅಂತ ಕೇಳಿದ್ದಾರೆ, ಹಂಗಾಗಿ. ಇಷ್ಟಾದಮೇಲೆ ತೋಳಿನ ಮುಂಭಾಗ ಬಂದು 12.25, 12.25ರಲ್ಲಿ ಅರ್ಧ ಮಾಡ್ಕೊಳ್ಳೋಣ.
6 ಕಾಲು, 6 ಕಾಲಲ್ಲಿ ಎಲ್ಲಿಗೆ ಬರುತ್ತೆ 6 ಕಾಲು ನೋಡಿಕೊಂಡು ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಇಲ್ಲಿ ಸ್ಟಿಚ್ ಹಾಕ್ಕೊಂಡ್ರೆ ನೋಡಿ, ಇಲ್ಲಿ ಕರೆಕ್ಟಾಗಿ ಸ್ಟಿಚ್ ಬಂತು. ಇಲ್ಲಿ ಹಾಕೊಂಡ್ಮೇಲೆ ಲಾಸ್ಟಲ್ಲಿ ಕೂಡ ಒಂದು ಹಾಕ್ಕೊಂಬಿಡಿ. ಆಮೇಲೆ ನೀವು ಇನ್ನೆರಡು ಸ್ಟಿಚ್ ಏನು ಹಾಕ್ಕೊಬೇಕಾಗಿರ್ತದೆ ಅದನ್ನು ಹಾಕ್ಕೊಬೋದು, ತೊಂದರೆ ಇಲ್ಲ. ಫಸ್ಟು ನೀವು ಇಲ್ಲಿ ಹಾಕ್ಕೊಂಬಿಡಿ, ಇಲ್ಲಾಂದರೆ ಮೇಲ್ಕೆ ಕೆಳಕ್ಕೆ ಹೋಗೋ ಚಾನ್ಸಸ್ ಇರುತ್ತೆ. ಏನು ಈ ಸೈಡ್ ಬಟ್ಟೆ ಇರುತ್ತೆ, ಮೇಲ್ಕೆ ಕೆಳಕ್ಕೆ ಹೋಗ್ಬಿಡುತ್ತೆ, ಹಂಗಾಗಿ ಹಾಕ್ಕೊಂಬಿಡಿ. ನೋಡಿ, ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ನಮ್ದು ಏನು ಸೈಡ್ ಸ್ಟಿಚ್ ಇದೆ ನೀಟಾಗಿ ಬಂತು ನೋಡಿ. ಕಂಕ್ಲ ಅವ್ರದ್ದು ಎಷ್ಟಿದೆಯೋ ಅಷ್ಟು. ಈಗ ಇಲ್ಲೂ ಕೂಡ ನೀಟಾಗಿದೆ, ಇಲ್ಲೂ ಕೂಡ ನೀಟಾಗಿ ಹಿಂಗೆ ಇರುತ್ತೆ. ಇದನ್ನು ಮೊದಲು ನೀವೇನು ಮಾಡಿ, ನನ್ನ ಸ್ಟೂಡೆಂಟ್ ಏನು ಮಾಡ್ತಾರೆ ಅಂದರೆ ಫಸ್ಟು 3 ಹಾಕ್ಬಿಡ್ತಾರೆ, ಆಮೇಲೆ ಏನು ಮಾಡ್ತಾರೆ ಲಾಸ್ಟ್ಗೆ ಹಾಕಕ್ಕೆ ಹೋಗ್ತಾರೆ. ಅದೆಲ್ಲ ನಾನು ಹೇಳ್ತಾನೆ ಇರ್ತೀನಿ ಹಂಗೆ ಹಾಕ್ಬೇಡಿ ಅಂತ, ಆದರೂ ಕೂಡ ಅವ್ರು ಅದೇ ತಪ್ಪನ್ನು ಮಾಡ್ತಾರೆ. ನೀಟಾಗಿ ಹಿಂಗೆ 3 ಸ್ಟಿಚ್ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಬೇಕು ಅಂದ್ರೆ ಇನ್ನೊಂದು ಹಾಕಿರಿ, ಇಲ್ಲಾಂದರೆ 3 ಸಾಕಾಗುತ್ತೆ. 3 ಸ್ಟಿಚ್ ಬಿಚ್ಕೊಂಡ್ರೆ ಅವರು ತುಂಬಾ ಲೂಸ್ ಆಗುತ್ತೆ ಬ್ಲೌಸು. ಅಲ್ಲಿ ದಾರ ಏನಾದರೂ ಸಿಗಾಕೊಂಡಿದ್ರೆ ತೆಗೀರಿ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂದರೆ, ಪ್ಲಸ್ ಒಂದು ಪಾಯಿಂಟು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ನಾನು ಅದೇ ಇಲ್ಲಿ ಮೇಲ್ ಸ್ಟಿಚ್ ಹಾಕೋಕ್ಕೆ ಹೇಳಿದ್ನಲ್ಲ, ಹಾಕ್ಬೇಡಿ ಅಂತ. ನೋಡಿ, ಈ ರೀತಿ ಬಂದರೂ ಕೂಡ ಗೊತ್ತಾಗಲ್ಲ ಎಲ್ಲಿಗೆ ನಮ್ಮದು ಸ್ಟಿಚ್ ಬಂದಿದೆ ಅಂತ ಗೊತ್ತಾಗಲ್ಲ. ನೋಡಿ, ಇಲ್ಲೂ ಕ್ಲೀನಾಗಿ ಬರಬೇಕು. ನೋಡಿ, ಇಲ್ಲೂ ಕ್ಲೀನಾಗಿ ಸ್ಟಿಚ್ ಬರಬೇಕು. ಮತ್ತು ಇಲ್ಲಿ ಮೂರ ಹತ್ರನೂ ಕರೆಕ್ಟಾಗಿ ಮೇಲ್ಕೆ ಕೆಳಕ್ಕೆ ಬರ್ದಲೆ ಒಂದೇ ಸಮ ಬರಬೇಕು ಅಂದರೆ ನಾವು ಕರೆಕ್ಟಾಗಿ ತೋಳನ್ನು ಕಟ್ ಮಾಡ್ಕೊಂಡಿರ್ಬೇಕು. ಈ ಪಾರ್ಟನ್ನು ಕೂಡ ನಾನು 2 ಸಲ ಚೆಕ್ ಮಾಡಿದ್ನಲ್ಲ, ಆ ಥರ ಚೆಕ್ ಮಾಡಿರಬೇಕು. ಮತ್ತೆ ಏನು ಮಾಡಬೇಕು, ನೀವು ಪಿನ್ನನ್ನು ಹಾಕ್ಕೊಳ್ಳಿ. ಇಲ್ಲಿ ಪಿನ್ ಹಾಕ್ಕೊಂಡಾಗ ಒಂದು ಚೂರು ಕೂಡ ಮೇಲ್ಕೆ ಕೆಳಗೆ ಬರಲ್ಲ. ಈ ಸೈಡಲ್ಲಿ ಪಿನ್ನನ್ನು ಹಾಕ್ಕೊಬೇಕು. ಆವಾಗ ನಿಮಗೆ ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ನಿಮ್ದು ಏನು ಅಳತೆ ಪ್ರಕಾರ ಇರುತ್ತೋ ಆ ರೀತಿಯೇ ಬರುತ್ತೆ. ಈಗ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಗುಂಡ್ಪಿನ್ನನ್ನು ಹಾಕ್ಕೊತಾ ಇದ್ದೀನಿ. ಈ ಸೈಡಲ್ಲಿ ಗುಂಡ್ಪಿನ್ ಹಾಕ್ಕೊಳ್ಳಿ. ದಯವಿಟ್ಟು ಕಟ್ಟಿಂಗ್ ಅಷ್ಟೇ ಅಲ್ಲ, ಸ್ಟಿಚಿಂಗ್ ಕೂಡ ತುಂಬಾ ಇಂಪಾರ್ಟೆಂಟು. ನೋಡಿ, ಈಗ ಹಿಂಗೆ ಇಟ್ಕೊತಾ ಇದ್ದೀನಿ. ದಯವಿಟ್ಟು ಕೆಳಗಡೆಯಿಂದ ಸ್ಟಿಚ್ ಹಾಕೊಂಬನ್ನಿ. ಏನು ತೋಳಿನ ಬಟ್ಟೆ ಇರುತ್ತೆ ಅದು ಹಿಂಗೆ ಇರಬೇಕು, ಯಾಕಂದರೆ ಇಲ್ಲಿ ಸ್ಟಿಚಿಂಗ್ ಈ ರೀತಿಯೇ ಬಂದಿರುತ್ತಲ್ಲ, ಹಂಗಾಗಿ ಇಲ್ಲಿ ನಾನು 2 ಇಂಚಸ್ಗೆ ಹಾಕೊಂಬರ್ತಾ ಇದ್ದೀನಿ. ಹಾಕ್ಕೊಂಬಂದು ಒಂದು ಸ್ವಲ್ಪ ದೂರ ಬರ್ತಿದ್ದಂಗೆ ಸ್ಟಾಪ್ ಮಾಡಿ ಕ್ಲೀನಾಗಿ ಹಿಂಗೆ ಇಟ್ಕೊಳ್ಳಿ. ನೀವು ಟೇಪಲ್ಲಿ ಬೇಕಾದ್ರೂ ತೊಗೊಬೋದು. ಒಂದ್ಸಲ ಆಲ್ರೆಡಿ ನಾನು ಮಾರ್ಕಿಂಗ್ ತೊಗೊಂಡಿರೋದ್ರಿಂದ ನೀವು ಹಿಂಗೆ ಕೂಡ ಇಟ್ಕೊಂಡು ಎಲ್ಲಿ ಕರೆಕ್ಟಾಗಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೋಡಿ, ಇಲ್ಲಿಗೆ ಸ್ಟಿಚಿಂಗ್ ಇಲ್ಲಿಗೆ ಬರ್ತಾ ಇದೆ. ಇಲ್ಲಿಗೆ ನೋಡಿ, ಇಲ್ಲಿಗೆ ಬರ್ತಾ ಇದೆ. ನಾನು ಸ್ಟಿಚ್ಚನ್ನು ಹಾಕ್ಕೊತೀನಿ. ಮತ್ತು ಕೆಳಗಡೆದು ಕೂಡ ನೀಟಾಗಿ ಇಲ್ಲಿಗೆ ಬರೋ ಥರ ನೋಡ್ಕೊಳ್ಳಿ. ತೋಳಿನ ಮುಂಭಾಗ ಕೂಡ ಇಲ್ಲಿ ನೋಡಿಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಇಷ್ಟು ಒಂದು ಸ್ಟಿಚ್ ಆದಮೇಲೆ ಮತ್ತೆ ಹೇಳ್ತಿದ್ದೀನಲ್ಲ, ಎಡ್ಜಿಗೆ ಸ್ಟಿಚ್ ಹಾಕ್ಬಿಡಿ. ತುಂಬಾ ಈಸಿ ಫ್ರೆಂಡ್ಸ್ ಬ್ಲೌಸ್ ಸ್ಟಿಚ್ ಮಾಡೋದು. ನೀವು ತುಂಬ ಕಾಂಪ್ಲಿಕೇಟೆಡ್ ಮಾಡ್ಕೊತೀರ ಅಷ್ಟೇನೆ, ಈಸಿಯಾಗಿ ಸ್ಟಿಚ್ ಮಾಡಿಬಿಡ್ಬೋದು. ನೋಡಿ, 3 ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಮೇಯ್ನ್ ಏನಪ್ಪ ಅಂದರೆ ಲಾಸ್ಟ್ ಫಿನಿಶಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನೀಟಾಗಿ ಸ್ಟಿಚಿಂಗ್ ಬರಬೇಕು, ಒಂದೇ ನೇರಕ್ಕೆ ಸ್ಟಿಚಿಂಗ್ ಬರಬೇಕು. ಅದು ಬಂದಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಈ ಕಡೆ ಒಂದ್ಸಲ ಚೆಕ್ ಮಾಡಿ. ನೋಡಿ, ಸ್ಟಿಚ್ಚು ನೇರಕ್ಕೆ ನೀಟಾಗಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಬರೋ ಥರ ನೋಡ್ಕೊಳ್ಳಿ. ಸ್ಟ್ರೈಟ್ ಬರಲ್ಲ ಅಂತ ಹೇಳ್ತಿರ್ತೀರಾ, ಆರ್ಮೋಲ್ ಹತ್ರ ಜಾಸ್ತಿ ಹೆಚ್ಚು ಕಡಿಮೆ ಆಯಿತು ಅಂತ ಹೇಳ್ತೀರಾ, ಆ ಥರ ಎಲ್ಲ ಬರಲ್ಲ. ನೋಡಿ, ಇದು ಕೂಡ ಸೇಮ್ ಪ್ಲಸ್ ಥರನೇ ಬಂದಿದೆ. ಈ ರೀತಿ ಬರೋದ್ರಿಂದ ಕಂಕ್ಳು ಟೈಟ್ ಆಗಲ್ಲ ಫ್ರೆಂಡ್ಸ್, ಕಂಕ್ಳು ಟೈಟ್ ಅನ್ಸಲ್ಲ. ಫಿನಿಶಿಂಗ್ ವೇರ್ ಮಾಡಿದಾಗಲೂ ಕೂಡ ಫ್ರೀಯಾಗಿರುತ್ತೆ.
ನೋಡಿ, ಆರ್ಮೋಲು ಅಷ್ಟೇನೆ ಈ ರೀತಿಯೇ ಇರಬೇಕು. ಜಾಸ್ತಿ ಕೆಲವ್ರು ಏನು ಮಾಡಿರ್ತಾರೆ ಅಂತಂದರೆ ಕಡಿಮೆ ಆರ್ಮೋಲ್ ತೊಗೊಂಡ್ಬಿಟ್ಟಿರ್ತಾರೆ. ಆವಾಗ ಆರ್ಮೋಲ್ ನಮಗೆ ಟೈಟ್ ಅನಿಸ್ತಿರ್ತದೆ, ಕೊರಿಯುತ್ತದೆ. ಆ ಥರ ಎಲ್ಲ ಆಗಬಾರ್ದು ಅಂದರೆ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಫೈನಲ್ ಫಿನಿಶಿಂಗ್ ಯಾವ ರೀತಿ ಬ್ಲೌಸ್ ಬಂತು ಅಂತ ತೋರಿಸ್ತಾ ಇದ್ದೀನಿ. ಅಳತೆ ಪ್ರಕಾರ ಏನು ಬೇಕಾಗಿತ್ತು ಅದು ಬಂತು. ಇಲ್ಲಿ ನಾವು ಈಗೇನು ಹೊಸ ಥರ ಕಟಿಂಗ್ ಮಾಡ್ತೀನಿ, ಆ ರೀತಿ ಕಟಿಂಗ್ ಮಾಡೋದ್ರಿಂದ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಯಾವುದೇ ರಿಂಕಲ್ಸ್ ಆ ಥರ ಏನೂ ಬರಲ್ಲ. ಗ್ಯಾಪ್ ಬಂದಿದೆ ಫ್ರೆಂಡ್ಸ್, ಇಲ್ಲ ಅಂತ ಅಲ್ಲ, ಆದರೆ ತುಂಬ ಅಲ್ಲ, ಒಂದು ಹಾಫ್ ಇಂಚಷ್ಟು ಗ್ಯಾಪನ್ನು ಕೊಟ್ಟಿದ್ದೀನಿ, ಇಲ್ಲ ಅಂತಲ್ಲ. ನಾನೇ ಬೇಕು ಅಂತಲೇ ಕೊಟ್ಟಿದ್ದು ಗ್ಯಾಪು. ಯಾಕಂದರೆ ಇದು ಬೋಟ್ನೆಕ್ ಆಗಿರೋದ್ರಿಂದ ಒಂದು ಸ್ವಲ್ಪ ಗ್ಯಾಪ್ ಇದ್ದರೆ ಫಿನಿಶಿಂಗ್ ಬರೋದು, ಇಲ್ಲ ಅಂದರೆ ಈ ಪಾರ್ಟ್ ಏನಾದರೂ ಜಾಸ್ತಿ ಆಯಿತು ಅಂದರೆ ಬೋಟ್ನೆಕ್ಕಲ್ಲ ಸ್ವಲ್ಪ ಏನಾಗುತ್ತೆ ಅಂದರೆ ಲೂಸ್ ಆಗುತ್ತೆ ಫ್ರಂಟಲ್ಲಿ. ಹಂಗಾಗಿ ಒಂದು ಸ್ವಲ್ಪ ಗ್ಯಾಪಲ್ಲ. ಬ್ಯಾಕಲ್ಲಿ ಏನಂದರೆ ನಮ್ಮದು ಬೋಟ್ನೆಕ್ ಆಗಿರೋದ್ರಿಂದ ಕಟ್ತಾರಿಲ್ಲ ಅಂತಲ್ಲ, ಫ್ರಂಟಲ್ಲಿ ಒಂದು ಸ್ವಲ್ಪ ಟೈಟ್ ಅನ್ನಂಗೆ ಇರಬೇಕು. ಹಂಗಾಗಿ ಅಷ್ಟೇನೇನಿಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ last ಫಿನಿಶಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಲೈಕ್ ಮಾಡಿ. Thank you friends.